ಪ್ರಾಬ್ಲಮ್ ಆಗಿದೆ ಅದು. ಒಂದ್ ಲೇಡಿದು ವಿಡಿಯೋ ಮಾಡ್ಬೇಕಂತಂದ್ರೆ ಅಟ್ಲೀಸ್ಟ್ ಒಂದ್ ರಿಕ್ವೆಸ್ಟ್ ಆದ್ರೂ ಇರ್ಬೇಕು, ಒಂದ್ ಕೇಳಾದ್ರೂ ಕೇಳ್ಬೇಕು.
ಮೇಡಮ್ ಅವ್ರ, ನಾವು ಕೆಟ್ಟ ಮೇಡಮರ ಮೇಡಮರ ಕೆಟ್ಟ ಉದ್ದೇಶದಿಂದ ವಿಡಿಯೋ ಮಾಡಕತ್ತಿಲ್ಲ ನಾವು.
ಎಲ್ಲಿ ವಿಡಿಯೋ ಮಾಡ್ಲಾರ್ದಂತ ನನ್ನ ರೂಮ್ ವಿಡಿಯೋ ಮಾಡ್ಕೊಂಡು ನನ್ ವಿಡಿಯೋ ಮಾಡ್ಕೊಂಡು ಹೋಗೋದು ತಪ್ಪು ಸರ್.
ಎಲ್ಲ ನಿಮ್ಮ ಸ್ಟಾಫ್, ನಿಮ್ಮ ಸೀನಿಯರ್ಸ್ ಅದಾರ ಇಲ್ಲಿ.
ಅಣ್ಣ, ನೀವೇ ಹೇಳಿ
ಇಲ್ಲಿ ಪ್ರಾಬ್ಲಮ್ ಆ ಸಂಬಂಧ ವಿಡಿಯೋ ಮಾಡಕತ್ತೀವಿ ನಾವು.
ವಿಡಿಯೋ ಮಾಡಿ ತಪ್ಪಲ್ವಾ ಸರ್?
ಸರ್.
ನಾವು ಒಂದ್ ಡಿಸ್ಟಿಕ್ ಇಂದ ಒಂದ್ ಡಿಸ್ಟಿಕ್ ಬಂದು ವರ್ಕ್ ಮಾಡ್ತೇವೆ ಅಂದ್ರೆ ನಮ್ಗೆ ಹೆಂಗ್ ಸರ್ ನೀವು ಕಾಯ್ಕೋಬೇಕು?
ನಿಮ್ಮ ಸಿ ಅಂದ್ರೆ ನೀವೇ ಯೋಚನೆ ಮಾಡಿ.
ಹೌದಲ್ಲ ಮೇಡಮ್?
ಏ
ಹೆಂಗ್ ಕಾಯ್ಕೋಬೇಕು ಸರ್ ನೀವು?
ಅಷ್ಟೇ ಹೇಳಿದ್ರೆ ಮುಗಿದೋಯ್ತಲ್ಲ ಮೇಡಮ್.
ನಿಮ್ಮ ಅಧಿಕಾರ ಅಧಿಕಾರದಲ್ಲಿ ಸರ್, ಇಲ್ಲಿ ನಮಗೆ ಮೇಡಮ್ ಅವರು ಇವರು
ಅಡ್ಜಸ್ಟ್ಮೆಂಟ್ ಅಂದ್ರೆ ಏನು ಅದು ಹೇಳ್ರಲ್ಲ. ಏನು ತಿವಾರ್ಸ್ ಅಡ್ಜಸ್ಟ್ಮೆಂಟ್ ಅದಾರೋ, ಮತ್ತೆ ಅಡ್ಜಸ್ಟ್ಮೆಂಟ್ ಅದಾರೋ, ಏನು ಮೆಡಿಕಲ್ ಅಡ್ಜಸ್ಟ್ಮೆಂಟ್ ಅದಾರೋ? ಅಡ್ಜಸ್ಟ್ಮೆಂಟ್ ಅಂದ್ರೆ ಏನದು?
ಹಾ ಸರ್, ಅಡ್ಜಸ್ಟ್ಮೆಂಟ್ ಅಂತಂದ್ರೆ ನಮ್ ಸ್ಟಾಫ್ ಅಲ್ಲಿ ಇವತ್ ನಾವ್ ಬಂದ್ರೆ ನಾಳೆ ನೀವು ಬರ್ಬೋದು ಅಂತಂದು, ನಾವು ಡ್ಯೂಟಿ ಒಳಗೆ ಹುಷಾರಿಲ್ಲ ಅಂದ್ರೆ ನಾವು ವರ್ಕ್ ಮಾಡ್ಕೊಳೋದು, ಅವ್ರು ಅದು ಅಡ್ಜಸ್ಟ್ಮೆಂಟ್ ಅಂದಿದ್ದು.
ಸರ್.
ನೀವು ಅಡ್ಜಸ್ಟ್ಮೆಂಟ್ ಅಂತಂದ್ರೆ ಅಲಾಟ್ಮೆಂಟ್ ಮಾಡಿ ಹಾಕೋದಲ್ಲ ಸರ್ ಅದು.
ಮೇಡಮ್, D D T O
ಮತ್ತು ನೀವೇ ಹೇಳಿದ್ದಲ್ರಿ ಮೇಡಮ್ ಅದು.
ಯಾರು ಹೇಳಿ ಸರ್ ಅದು?
ನೀವೇ
ನಾನು
ನಮ್ದು ಅಡ್ಜಸ್ಟ್ ವಿಡಿಯೋ
ಹೇಳಿಲ್ಲ.
ಡ್ಯೂಟಿ ಅಡ್ಜಸ್ಟ್ಮೆಂಟ್ ಅಂತ ಹೇಳಿ ಸರ್ ಅದು.
ಐತೆ ನೋಡಿ, ವಿಡಿಯೋ ಐತೆ ನೋಡ್ರಿ.
ಅಡ್ಜಸ್ಟ್ಮೆಂಟ್ ಅಂದ್ರೆ ಎಲ್ಲಾ ತರ ಗೊತ್ತ ಹಂಗ ನೀವೆಲ್ಲಾ ತರ ತಿಳ್ಕೊಂತೀರಾ? ನೀವು ಇನ್ನು ಈಗ ಹೇಳಿದ್ರೆ ನನ್ನ ತಂಗಿ ಅಂತ ತಿಳ್ಕೊರಿ,
ನೀವು. ನೀವು.
ಹೌದು, ಹಾ, ಏನ್ ಅಡ್ಜಸ್ಟ್ಮೆಂಟ್ ಅದ ತಂಗಿ?
ಅಣ್ಣ ಅಂತ ತಿಳ್ಕೊರಿ. ನಾನು ಏನ್ ಸರ್ ಇವಾಗ ಮಾಡಿದ್ದು?
ನಾನು ಅದನ್ನೇ ಕೇಳ್ತಾ ಇರೋದು. ಯಾವ ಕೆಲಸದ ವಿಚಾರದಲ್ಲಿ ಅಡ್ಜಸ್ಟ್ಮೆಂಟ್ ಏನದಮ್ಮ?
ಡ್ಯೂಟಿ ವಿಷಯದಲ್ಲಿ ಹೆಂಗ್ ಸರ್ ಇರುತ್ತೆ?